ಇದರಲ್ಲಿ ಉದ್ಯೋಗಿ ನಮ್ಮ ಕೆ ಎಮ್ ಸಿ ಆಸ್ಪತ್ರೆಯಲ್ಲಿ ಉದ್ಯೋಗಿ ಆದಂಥ ಶ್ರೀ ಶಂಕರ್ ಬಸವರಾಜ್ ಉರ್ಬಿ ಇವರಿಗೆ ಚವ್ವಾಣಂತನೂ ಕರೀತಿದ್ರಂತೆ ಬಟ್ ಆಧಾರ್ ಕಾರ್ಡ್ ಪ್ರಕಾರ ಶಂಕರ್ ಬಸವರಾಜ್ ಉರ್ಬಿ ಸುಮಾರು ಇಪ್ಪತ್ತೊಂಬತ್ತು ವಯಸ್ಸಿನವರು ನಮ್ಮಲ್ಲಿ ಕಿಮ್ಸ್ ಡಿ ಗ್ರೂಪ್ ಬಾಯ್ ಅಂದರೆ ಏಜೆನ್ಸಿ ಒಳಗೆ ಕೆಲಸ ಮಾಡ್ತಾಯಿದ್ರು ಸಿ ಎಸ್ ಬಿ ಏಜೆನ್ಸಿಯಲ್ಲಿ ಅವರಿಗೆ ಸುಮಾರಾಗಿ ನೈಂಟಿ ಫೈವ್ ಟು ನೈಂಟಿ ನೈನ್ ಪರ್ಸೆಂಟ್ ಸೂಪರ್ಪೆಷಲ್ ಟು ಡೀಪ್ ಬರ್ನ್ಸ್ ವಿತ್ ಸಿವಿಯರ್ ಇನ್ಹೆಲೇಷನ್ ಇಂಜುರಿ ಆಗಿತ್ತು ಅವರು ಇವತ್ತು ಬೆಳಿಗ್ಗೆ ಅಂದರೆ ಇಪ್ಪತ್ತೊಂಬತ್ತು ಹನ್ನೆರಡು ಇವತ್ತು ಬೆಳಗ್ಗೆ ಒಂದು ಮೂವತ್ತೈದಕ್ಕೆ ನಿರ ನಿಧನರಾದರು ನಾನು ಸಂಸ್ಥೆಯ ನಿರ್ದೇಶಕನಾಗಿ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ದೊರೆಯಲಿ ಮತ್ತು ಅವರ ಕುಟುಂಬದಸ್ಥರಿಗೆ ದೇವರು ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ ಉಳಿದವ್ರ ಕಂಡೀಷನ್ದ್ದು ಅವರು ಸ್ಟೇಬಲ್ ಇದ್ದರು ಕ್ರಿಟಿಕಲ್ ಇದ್ದಾರೆ ತಮಗೆ ಗೊತ್ತಿದ್ದ ಹಾಗೆ ವಿನಾಯಕ ಬಾಲಕ ಅವ ಡೇ ಬೈ ಡೇ ಹೀ ರಿಕವರಿ ಮೂರು ಜನ ಮೂರು ಜನರದ್ದು ಇನ್ನೂ ಕ್ರಿಟಿಕಲ್ ಇದ್ದಾರೆ ಕ್ರಿಟಿಕಲ್ ಇದಾರೆ ಇಲ್ಲ ಕನ್ಸಲ್ಟೇಷನ್ ಇದು ಮಾಡಿಕೊಂಡು ಅವ್ರಿಗೆ ಬೇಕಾದಂಥ ಈ ನ್ಯೂಟ್ರಿಷನ್ ಸಪ್ಲಿಮೆಂಟೇಷನ್ ಅಂತ ಹೇಳ್ತೀವಿ ಈಗ ಆಲ್ಬೂಮಿನ್ ಇರ್ಬೋದು ಪ್ರೋಟೀನ್ ಇರ್ಬೋದು ಮತ್ತು ಉಳಿದಂಥ ಯಾವುದೇ ಮೆಟೀರಿಯಲ್ಸನ್ನು ನಾವು ಟ್ರಾನ್ಸ್ಫ್ಯೂಷನ್ ಮಾಡ್ತಾ ಇದ್ದೀವಿ ಪ್ಲೇಟ್ಲೆಟ್ಟು ಒಬ್ಬರದ್ದು ಕಡಿಮೆ ಇತ್ತು ಅವ್ರಿಗೂ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಮಾಡಿದ್ದೀವಿ ಇನ್ಫೆಕ್ಷನ್ ಸಲುವಾಗಿ ಸೆಪ್ಟಿಸಿಮ್ ಇದ್ದಕ್ಕೆ ಅವರಿಗೆ ಹೈಯರ್ ಆ್ಯಂಟಿಬಯೋಟಿಕ್ನು ನಮ್ಮ ಸಂಸ್ಥೆಯಿಂದನೇ ಕೊಡಲಾಗ್ತದೆ ರಿಕವರಿ ಚಾನ್ಸ್ ಸರ್ ಮೂರು ಜನರು ಕಷ್ಟ ಯಾಕಂದರೆ ಕ್ರಿಟಿಕಲ್ ಇರೋದರಿಂದ ಇನ್ಫೆಕ್ಷನ್ನು ಮತ್ತು ಇದೆಲ್ಲ ಡೆವಲಪ್ ಆಗಿದ್ದರಿಂದ ಸ್ವಲ್ಪ ಈಸ್ ವೆರಿ ವೆರಿ ಪೋರ್ ಅಲ್ಲ ಇದು ಅವಘಡ ಅಂತ ಹೇಳೋಕ್ಕಾಗೋದಿಲ್ಲ ಯಾಕಂದರೆ ಇಂಥವು ಸಾಕಷ್ಟು ಆ್ಯಕ್ಸಿಡೆಂಟ್ ಆಗಿರ್ಬೋದು ಅಲ್ಲ ಡಿಸಾಸ್ಟ್ರಸ್ ಕಂಡೀಷನ್ಸ್ ಮೊದಲು ಬಂದಿದ್ದಾರೆ ಅವೆಲ್ಲವನ್ನು ನಮ್ಮ ಕೆ ಎಮ್ ಸಿ ಸಂಸ್ಥೆ ಸಮರ್ಥವಾಗಿ ಎದುರಿಸಿದ್ದೇವೆ ಈಗ ಆಗಲೇ ಹೇಳ್ದಂಗೆ ವೈ ಟ್ರೀಟ್ ಆ್ಯಂಡ್ ಹಿ ಕ್ಯೂರ್ಸ್ ಸೊ ನಮ್ಮ ಎಲ್ಲ ಪ್ರಯತ್ನ ಮತ್ತು ಜನಪ್ರತಿನಿಧಿಗಳು ಸಹಿತ ಅವರು ಹಗಲು ರಾತ್ರಿ ಇರುಳು ಅನ್ನೋದೇ ನಮ್ಮೊಂದಿಗೆ ಸಹಕಾರ ಮಾಡಿ ಮತ್ತು ಈ ಸಾರ್ವಜನಿಕರು ಸಹಕಾರವನ್ನು ಕೊಟ್ಟಿದ್ದಾರೆ ನಮ್ಮ ಪ್ರಯತ್ನವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಹೌದು ಅದನ್ನು ನಾನು ಈ ಆಡಳಿತ ಮಂಡಳಿಯಲ್ಲಿ ಇದನ್ನು ಚರ್ಚೆ ಮಾಡಿ ಏನು ಕಾನೂನಿನಲ್ಲಿ ಅವಕಾಶವಿದೆ ಅದನ್ನು ನಾನು ಕ್ರಮ ತೆಗೆದುಕೊಳ್ತೇನೆ